Hi all, welcome back to Pooja Ranganath vlog. So guys, ಎಲ್ಲರೂ ಹೇಗಿದ್ದೀರಾ? ಗೈಸ್, ಇವತ್ತು ಅದೇ ಮದುವೆ ಬ್ಲೌಸು ವರ್ಕಿಗೆ ಕೊಟ್ಟಿದ್ದೆ ಅನ್ನಲ್ಲ, ಅದೆಲ್ಲ ಸ್ಟಿಚ್ ಆಗಿದೆ. ಸ್ಟಿಚ್ ಎಲ್ಲ ಆಗಿದೆಯಲ್ಲ, ಕುಚ್ಚು ಮತ್ತು ಸ್ಯಾರಿ ಕುಚ್ಚು ಸ್ಟಿಚ್ ಎರಡು ಕೂಡ ಆಗಿದೆ. ಒಂದೊಂದೇ ತೋರಿಸ್ತೀನಿ ಬನ್ನಿ ಈಗ. ಇದು ನೋಡಿ, ಸೊ ಇದು ಈ ಥರ ವರ್ಕ್ ಬಂದಿದೆ ಇದಕ್ಕೆ. ಇಲ್ಲಿ ಮಧ್ಯ ಮಧ್ಯ ರೋಸು ಡಿಸೈನ್ ಬರುತ್ತಲ್ಲ, ಆ ಥರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಫ್ರಂಟ್ ಕೂಡ ಈ ಥರ ಡಿಸೈನ್ ಮಾಡಿದ್ದಾರೆ. ಇದೆಲ್ಲ ಎಂಬ್ರಾಯ್ಡಿಂಗ್ ವರ್ಕೆ, machine work, machine embroidery work. ನೋಡಿ, ಸ್ಲೀವ್ಗೆ ಈ ಥರ ಕೊಟ್ಟಿಸಿದ್ದೀನಿ. ಸ್ಲೀವ್ಗೆ ಈ ಥರ ಲಟ್ಕನ್ಸ್ ಲೇಸ್ ಬರುತ್ತಲ್ಲ, ಅದನ್ನು ಹಾಕಿದ್ದೀನಿ. ಹಾಗೆ ಕುಚ್ಚು ಈ ಥರ ಅವರು ಡೋರಿ ಕುಚ್ಚು ಈ ಥರ ಜಾಸ್ತಿ ಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ಈ ಥರ ಜಾಸ್ತಿನೇ ಹಾಕಿದ್ದೀನಿ. ಸ್ಯಾರಿಲಿ ಕ್ರೀಮ್ ಕಲರ್ ಸ್ಯಾರಿ ಬಂದಿದ್ದಿಲ್ಲ, ಅದ್ರಲ್ಲಿ ಕಟ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಕುಚ್ಚಿಗೆ ಇದಕ್ಕೆ. ಇದು ಮತ್ತು ನೆಕ್ಸ್ಟು ಇದು ನೋಡಿ, ಇದು ಸಿಂಪಲ್ಲಾಗಿ ವರ್ಕ್ ಮಾಡ್ಸೋಕ್ಕೆ ಹೇಳಿದ್ರು, ಅದಕ್ಕೋಸ್ಕರ ಸಿಂಪಲ್ಲಾಗಿ ಮಾಡಿಸಿದ್ದೀನಿ. ಇದು ಫ್ರಂಟು, ಹಾಗೆ ಸ್ಲೀವು. ಅವರು ಲೆಂತ್ ಸ್ಲೀವ್ ಬೇಡ, ಹಾಫ್ ಸ್ಲೀವ್ ಇರಲಿ ಅಂತ ಹೇಳಿದರು, ಅದಕ್ಕೆ. ಹಾಗೆ ಡೋರಿ ನೋಡಿ, ಈ ಥರ ಕಟ್ಟಿದ್ದೀನಿ, ಸಿಂಪಲ್ಲಾಗಿ ಡೋರಿ ಈ ಥರ ಕಟ್ಟಿದ್ದೀನಿ. ನೆಕ್ಸ್ಟ್ ಆಯ್ತಾ ನಿಂದು? ನೆಕ್ಸ್ಟ್ ಇದೊಂದು ಈ ಥರ, ಇದು ಕೂಡ ಸಿಂಪಲ್ಲಾಗಿ ಹೇಳಿದರು, ಅದಕ್ಕೋಸ್ಕರ ಸಿಂಪಲ್ಲಾಗಿ ಇಟ್ಟಿದ್ದೀನಿ. ನೋಡಿ ಫ್ರಂಟ್, ಇದು ಬ್ಯಾಕ್ ಸೈಡು, ಹಾಗೆ ಸ್ಲೀವ್ ಮಾವಿನಕಾಯಿ ಡಿಸೈನ್ ಬರುತ್ತಲ್ಲ ಆ ಥರ ಸ್ಲೀವ್ ಇಟ್ಟಿದ್ದೀನಿ. ಹಾಗೆ ಇದು ಕೂಡ ಸಿಂಪಲ್ಲಾಗಿ ಡೋರಿ ಕುಚ್ಚು ಈ ಥರ ಕಟ್ಟಿದ್ದೀನಿ. ನೆಕ್ಸ್ಟ್ ನೋಡಿದ್ದು ಇದು ಸ್ವಲ್ಪ ಗ್ರ್ಯಾಂಡಾಗಿ ಬಂದಿದೆ. ಅಂದರೆ ಬಾಡಿ ಪೂರ್ತಿ ವರ್ಕ್ ಮಾಡಿಸಿರೋದು, ಬ್ಯಾಕ್ ಸೈಡು ಈ ಬ್ಯಾಕ್ ಬಾಡಿ ಪೂರ್ತಿ ವರ್ಕ್ ಮಾಡಿಸಿದ್ದೀನಿ. ಹಾಗೆ ಸ್ಲೀವ್ಗೆ ಈ ಥರ ವರ್ಕ್ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಸೇಮ್ ಲಟ್ಕನ್ಸ್ ಲೇಸ್ ಹಾಕಿದ್ನಲ್ಲ ಅದಕ್ಕೆ ಅದೇ ಲಟ್ಕನ್ಸ್ ಲೇಸು ಇದಕ್ಕೂ ಕೂಡ ಹಾಕಿದ್ದೀನಿ. ಡೋರಿಗೆ ಈ ಥರ ಕಟ್ಟಿದ್ದೀನಿ, ಈ ಥರ ನೋಡಿ, ಈ ಥರ ಡೋರಿಗೆ ಕಟ್ಟಿದ್ದೀನಿ. ಇದು ಗೈಸ್, ಇದೇನು ಗೊತ್ತಾ, ಇದು ಸಿಲ್ಕ್ ಥ್ರೆಡ್ ಬರುತ್ತೆ ನೋಡಿ, ಸ್ಯಾರಿ ಕುಚ್ಚು ಕಟ್ಟೋದು, ಆ ಥ್ರೆಡ್ಡಲ್ಲಿ ಈ ಥರ ಡೋರಿಗೆ ಕಟ್ಟಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಹಾಕಿದ್ರೆ. ಸೊ ಇದೆಲ್ಲ ಬ್ಲೌಸ್ಗೂ ವರ್ಕು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾನು ಯಾವ ಥರ ಹೇಳಿದ್ನೋ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಪೂರ್ತಿ ಎಂಬ್ರಾಯ್ಡ್ರಿ ವರ್ಕು, ಮಿಷಿನ್ ಎಂಬ್ರಾಯ್ಡ್ರಿ ವರ್ಕೆ.
ಹಾಗೆ ಇದು ಲೆಹೆಂಗಾ ಬ್ಲೌಸು ನೋಡಿ, ಇದು ಪೀಸಲ್ಲೇ ಈ ಥರ ವರ್ಕ್ ಬಂದಿತ್ತು, ಅದಕ್ಕೆ stich ಮಾಡಿರೋದಷ್ಟೇ. ಇದು ಬ್ಯಾಕ್ ಸೈಡ್ ಈ ಥರ ಬಂದಿದೆ. ಹಾಗೆ ಇದಕ್ಕೆ ಲಟ್ಕನ್ಸ್, ಬರೀ ಲಟ್ಕನ್ಸ್ ಹಾಕಿದ್ದೀನಿ, ಅದಕ್ಕೆ ಲೇಸ್ ಹಾಕಿದ್ದೆ, ಲಟ್ಕನ್ಸ್ ಲೇಸು. ಇದಕ್ಕೆ ಬರೀ ಲಟ್ಕನ್ಸ್ ಹಾಕಿದ್ದೀನಿ ಅಷ್ಟೇ. ಹಾಗೆ ನೋಡಿ ಕುಚ್ಚು ಯಾವ ಥರ ಕಾಣಿಸ್ತಿದೆ ಅಂತ. ಈ ಡೋರಿ ಕುಚ್ಚು ನೋಡಿ ಈ ಥರ ಇದೆ. ಇದಕ್ಕೆ ಸ್ವಲ್ಪ ಈ ಲೆಂತ್ ಜಾಸ್ತಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಂದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ. ಈಗ ನೋಡಿ ನೋಡಿ ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಕಲರ್, ಈ ಲೈಟ್ ಪಿಂಕ್ ಕಲರೇ ಬಂದಿದೆ ಅಲ್ಲಲ್ಲೇ. ಈಗ ಈ ಥರ ಲೈಟ್ ಪಿಂಕ್ ಕಲರೇ ಬಂದಿದೆ ಬ್ಲೌಸ್ಗೆ ಅಲ್ಲಲ್ಲೇ. ಅದಕ್ಕೋಸ್ಕರ ಲೈಟ್ ಪಿಂಕೆ ಸಿಲ್ಕ್ ಥ್ರೆಡ್ ಹಾಕ್ಬಿಟ್ಟು ಈ ಥರ ಮಾಡಿದ್ದೀನಿ. ನೋಡಿ ಡೋರಿ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ. ಡೋರಿ ಯಾವ ಥರ ಇದೆ ಅನ್ನೋದನ್ನ ಕಮೆಂಟಲ್ಲಿ ಹಾಕಿ, ನಿಮಗೆ ಯಾವ ಥರ ಅನ್ನಿಸ್ತು ಅನ್ನೋದನ್ನ ತಿಳಿಸಿ. ಹಾಗೆ ನೆಕ್ಸ್ಟು ಇದಿಷ್ಟು ಬ್ಲೌಸಿಂದು. ಬೇರೆ ಬ್ಲೌಸ್ ಇದ್ದಾವೆ, ಆದರೆ ಅವು ಸಿಂಪಲ್ ಬ್ಲೌಸು, ಅವೇನು ವರ್ಕ್ ಮಾಡಿಲ್ಲ. ಸಿಂಪಲಾಗಿ ನಾನೇ ಪ್ಯಾಚ್ ವರ್ಕು ಬರುತ್ತಲ್ಲ ಆ ಥರ ಎಲ್ಲ ಮಾಡಿಸಿದ್ದೀನಿ, ಆ ಥರ ಎಲ್ಲ ಮಾಡಿದ್ದೀನಿ ಅಷ್ಟೇ. ಈಗ ನೋಡಿ ಸ್ಯಾರಿ ಕುಚ್ಚು ತೋರಿಸ್ತೀನಿ. ನೋಡಿ ಸ್ಯಾರಿ ಕುಚ್ಚಿದು ನೋಡಿ ಕಾಣಿಸ್ತಿದ್ಯಾ? ಕಾಣಿಸ್ತಿದೆ ಅಂದ್ಕೊತೀನಿ. ನೋಡಿ ಈ ಥರ ಸ್ಯಾರಿ ಕುಚ್ಚು ಕೂಡ ನಾನೇ ಕಟ್ಟೋದು. ನೋಡಿ ಈ ಥರ ಕಾಣಿಸ್ತಿದೆ. ಇಲ್ಲಿ ಇದನ್ನು ಡಬಲ್ ಆರ್ಚಲ್ಲಿ ಹಾಕ್ಬಿಟ್ಟು ಇಲ್ಲಿ ಪೂರ್ತಿ ಕೆಳಗಡೆ ಎಲ್ಲ ಬೀಡ್ಸ್ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತಂದು. ಹಾಗೆ 3 ಕಲರ್ ಥ್ರೆಡ್ಡಲ್ಲಿ ಸ್ಯಾರಿ ಕುಚ್ಚು ಕಟ್ಟಿರೋದು ಇದು. ನೋಡಿ ಸ್ಯಾರಿ ಎಲ್ಲ ಕ್ರೀಮಿಶ್ ಕಲರ್ ಥರನೇ ಇರೋದು, ಅದಕ್ಕೋಸ್ಕರ ಇಲ್ಲೊಂದು ಕ್ರೀಮ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಕುಚ್ಚು ಕಟ್ಟಿರೋದು ಅಲ್ಲಲ್ಲೇ ಅಲ್ಲಲ್ಲೇ ಮಧ್ಯೆ ಮಧ್ಯೆ ಮಾತ್ರ, ಜಾಸ್ತಿ ಹಾಕಿಲ್ಲ, ಅಲ್ಲೊಂದು ಅಲ್ಲೊಂದು ಹಾಕಿದ್ದೀನಿ ಅಷ್ಟೇ, ಚೆನ್ನಾಗಿ ಕಾಣಿಸುತ್ತೆ ಅಂತಂದು. ಇದು ನೋಡಿ ಇದು ಸ್ವಲ್ಪ ಸಿಂಪಲಾಗಿ ಕಟ್ಟಿದ್ದೀನಿ, ಬೇಬಿ ಕುಚ್ಚು ಬರುತ್ತಲ್ಲ ಆ ಟೈಪು ಬೇಬಿ ಕುಚ್ಚಿ ಹಾಕಿರೋದು. ಇದಕ್ಕೂ 2-2 ಪ್ಯಾಟ್ರನಲ್ಲಿ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ಅಂತಂದು. ನೋಡಿ ಇಲ್ಲಿ ದೊಡ್ಡದು ಸ್ವಲ್ಪ ದೊಡ್ಡದು ಬೀಡ್ಸ್ ಹಾಕ್ಬಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ಇದು ಮೂರ್ತು ಸ್ಯಾರಿದು ನೋಡಿ, ಸೇಮ್ ಅದಕ್ಕೆ ಹಾಕಿದ್ನೆಲ್ಲ ಆರ್ಚು ಅದೇ ಥರ ಡಬಲ್ ಆರ್ಚ್ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಡಿಫ್ರೆಂಟ್, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತಂದು ಈ ಥರ ಮಾಡಿದ್ದೀನಿ. ಕಾಣಿಸ್ತಿದ್ಯಾ ನೋಡಿ, ಇದಕ್ಕೆ ಪೂರ್ತಿ ಕೆಳಗಡೆ ಗ್ರೀನ್ ಹಾಕ್ಬಿಟ್ಟಿದ್ದೀನಿ, ಯಾಕಂದರೆ ಇದರಲ್ಲಿ ಜಾಸ್ತಿ ಕ್ರೀಮ್ ಕಲರು ಕ್ರೋಶದಲ್ಲಿ ಹಾಕಿರೋದ್ರಿಂದ ಗ್ರೀನ್ ಕಲರಲ್ಲಿ ಕುಚ್ಚು ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದು ಗ್ರೀನ್ ಕಲರ್ ಹಾಕಿದ್ದೀನಿ. ಬ್ಲೌಸ್ stich ಮಾಡಿರೋಂಥದ್ದು, ಹಾಗೆ ಸ್ಯಾರಿ ಕುಚ್ಚು ಕೂಡ ನಾನೇ ಹಾಕಿರೋದು. ಬ್ಲೌಸ್ ಸ್ಟಿಚಿಂಗು, ಸ್ಯಾರಿ ಕುಚ್ಚು ಎಲ್ಲ ನಾನೇ ಹಾಕಿರೋದು. ಎಂಬ್ರಾಯ್ಡ್ರಿ ವರ್ಕ್ ಮಾತ್ರ ಬೇರೆ ಹತ್ರ ಮಾಡಿಸ್ಬಿಟ್ಟು stich ಮಾಡಿರೋದು. ಬ್ಲೌಸ್ ಡಿಸೈನು ಹಾಗೆ ಸ್ಯಾರಿ ಕುಚ್ಚು ಎಲ್ಲ ಯಾವ ಥರ ಇತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡ್ತಿದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ರೆ ನಮಗೂ ಒಂದು ಖುಷಿ, ಏನಂದರೆ ಅಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರಲ್ಲಪ್ಪ ಅನ್ನೋದೊಂದು ಖುಷಿ ಆಗುತ್ತೆ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಾದರೂ ಇದ್ದರೆ ಶೇರ್ ಮಾಡಿ, ಅವರು ಕೂಡ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. ಕೊನೆಗೆ ವಿಡಿಯೋ ಇಷ್ಟ ಆದರೆ ಎಂಡಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಇಷ್ಟೇ ಈ ಬ್ಲೌಸ್ ಸ್ಟಿಚಿಂಗು ಹಾಗೆ ಸ್ಯಾರಿ ಕುಚ್ಚು ಇದ್ರ ಬಗ್ಗೆ ಡೀಟೇಲ್ಸ್ ಇಷ್ಟೇ. ಮತ್ತೆ ಸಿಗೋಣ ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಬಾಯ್.